ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ರಾವಣನ ತೇಜೋಭಂಗದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ರಾವಣನ ಮಗ ಇಂದ್ರಜಿತನು ಸರ್ಪಾಸ್ತ್ರದಿಂದ ರಾಮ ಲಕ್ಷ್ಮಣರನ್ನು ಕಟ್ಟಿಹಾಕಿದ್ದಾಗ ಗರುಡನು ಹಾರಿ ಬಂದು ಅವರ ಸರ್ಪಾಸ್ತ್ರವನ್ನ ನಿವಾರಣೆ ಮಾಡಿದ್ದ. ಅದರಿಂದಲೂ ರಾಮ ಲಕ್ಷ್ಮಣರು ಸಾಯಲಿಲ್ಲ ಎಂದು ರಾವಣನಿಗೆ ಆಶ್ಚರ್ಯವಾಯಿತು. ಅವನು ಧೂಮ್ರಾಕ್ಷ ಎಂಬ ಸೇನಾಧಿಪತಿಯನ್ನ ಕರೆದು ವಾನರ ಸೇನೆಯನ್ನ ಹಾಗೂ ರಾಮ ಲಕ್ಷ್ಮಣರನ್ನ ಕೊಂದು ಬಾ ಎಂದ. ಧೂಮ್ರಾಕ್ಷ ತನ್ನ ಸೇನೆಯನ್ನ ರಣರಂಗಕ್ಕೆ ಕರೆದುಕೊಂಡು ಹೋದ. ವಾನರ ಸೇನೆಗೂ ರಾಕ್ಷಸರ ಪಡೆಗೂ ಘೋರ ಯುದ್ಧ ನಡೆಯಿತು. ಒಂದು ಸಲ ರಾಕ್ಷಸರ ಕೈ ಮೇಲಾದರೆ ಮತ್ತೊಂದು ಸಲ ವಾನರರ ಸೇನೆಯ ಬಲದಿಂದ ರಾಕ್ಷಸರು ನೆಲಕ್ಕುರುಳುತ್ತಿದ್ರು. ಹೀಗೆ ನಡೆಯುತ್ತಾ ಕೊನೆಗೆ ಹನುಮಂತನು ಒಂದು ಬೆಟ್ಟವನ್ನ ಎತ್ತಿ ಧೂಮ್ರಾಕ್ಷನ ಮೇಲೆ ಎಸೆದ. ಕೂಡಲೇ ಧೂಮ್ರಾಕ್ಷ ಸತ್ತು ಬಿದ್ದ. ಅವನ ಸೇನೆಯೂ ಓಡಿಹೋಯಿತು. ಧೂಮ್ರಾಕ್ಷ ಸತ್ತ ಸುದ್ದಿ ಕೇಳಿ ರಾವಣನಿಗೆ ಚಿಂತೆಯಾಯಿತು. ಮತ್ತೊಬ್ಬ ಸೇನಾಪತಿಯನ್ನ ಕಳಿಸಿದ. ಅವನದೂ ಇದೇ ಗತಿಯಾಯಿತು. ಹೀಗೆ ಹಲವಾರು ರಾವಣನ ಕಡೆಯ ಜನರು ಯುದ್ಧಕ್ಕೆ ಹೋದರು. ಆದರೆ ಎಲ್ಲರೂ ಒಬ್ಬೊಬ್ಬ ವಾನರರ ಕೈಲಿ ಸತ್ತು ಹೋದರು. ರಾವಣನಿಗೆ ತುಂಬಾ ಸಿಟ್ಟು ಬಂತು. ಈಗ ಅವನೇ ದೊಡ್ಡ ರಾಕ್ಷಸ ಸೈನ್ಯ ಕಟ್ಟಿಕೊಂಡು ರಣರಂಗಕ್ಕೆ ಹೊರಟ. ರಾವಣನೇ ಯುದ್ಧಕ್ಕೆ ಬರುತ್ತಿರುವುದು ಗೊತ್ತಾಗಿ ವಾನರರು ಯುದ್ಧಕ್ಕೆ ಸಿದ್ಧರಾದರು. ರಣರಂಗಕ್ಕೆ ಬಂದ ರಾವಣ ಪ್ರಖರವಾದ ಒಂದು ಇಡೀ ರಣರಂಗ ಸುಡುವಂಥ ಬಾಣವನ್ನ ಬಿಟ್ಟ. ಆದರೆ ರಾಮನು ಅದನ್ನು ತಡೆದು ಹಾಕಿದ. ಹೀಗೆ ರಾವಣನು ಬೇರೆ ಬೇರೆ ಬಾಣಗಳ ಮಳೆಯನ್ನೇ ಸುರಿಸಿದ. ರಾಮನು ಅದನ್ನೆಲ್ಲವನ್ನ ಸುಲಭವಾಗಿ ಕತ್ತರಿಸಿ ಹಾಕಿದ. ಭೀಕರ ಯುದ್ಧ ನಡೆಯುತ್ತಾ ಶ್ರೀರಾಮನು ತನ್ನ ಬಾಣಗಳಿಂದ ರಾವಣನ ಕಿರೀಟವನ್ನು ಬೀಳಿಸಿ ಹಾಕಿದ. ರಾವಣನ ಸಾರಥಿಯನ್ನ ಕೊಂದು ಹಾಕಿದ. ಅವನ ರಥವನ್ನು ಮುರಿದು ಬಿಟ್ಟ. ರಾವಣನ ಮೈಯೆಲ್ಲ ಗಾಯವಾಗಿ ಹೋಯಿತು. ಶ್ರೀರಾಮನು, ರಾವಣ, ನೀನು ಬಹಳ ಪೆಟ್ಟು ತಿಂದಿದ್ದೀಯ, ಅರಮನೆಗೆ ಹೋಗಿ ವಿಶ್ರಾಂತಿ ತೆಗೆದುಕೋ ಎಂದ. ರಾವಣನಿಗೆ ತುಂಬ ಅವಮಾನವಾಯಿತು. ಕೋಪದಿಂದಲೇ ಅರಮನೆಗೆ ವಾಪಸ್ಸು ಹೋದ. ಛೇ, ರಾಮನ ಕೈಯಲ್ಲೇ ನಾನು ಪ್ರಾಣಭಿಕ್ಷೆ ಪಡೆಯಬೇಕಾಯಿತು. ಯುದ್ಧದಲ್ಲಿ ಸೋಲನ್ನೇ ಕಾಣದ ನಾನು ಒಬ್ಬ ಮನುಷ್ಯನ ಕೈಲಿ ಪೆಟ್ಟು ತಿನ್ನಬೇಕಾಯಿತಲ್ಲ. ನನಗೆ ಆಗಿರುವ ಈ ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುವವರು ಯಾರೂ ಇಲ್ಲವೇ ಎಂದು ದುಃಖಿಸುತ್ತಾ ಇದ್ದ. ಇದ್ದಕ್ಕಿದ್ದ ಹಾಗೆ ರಾವಣನಿಗೆ ಕುಂಭಕರ್ಣನ ನೆನಪಾಯಿತು.
ಕುಂಭಕರ್ಣ ರಾವಣನ ತಮ್ಮ, ಮಹಾಪರಾಕ್ರಮಿ. ಅವನು ಒಂದೇ ಸರಿಗೆ ಸಹಸ್ರಾರು ಮಂದಿಯನ್ನ ಬಲಿ ತೆಗೆದುಕೊಳ್ಳುತ್ತಾನೆ ಎಂದು ನೆನಪಾಗಿ ರಾವಣನಿಗೆ ಸ್ವಲ್ಪ ಸಮಾಧಾನವಾಯಿತು. ಆದರೆ ಆಗ ಕುಂಭಕರ್ಣನು ನಿದ್ದೆ ಮಾಡುತ್ತಿದ್ದ. ಅವನ ನಿದ್ದೆ ಎಂದರೆ ಅಂತಿಂತಹದ್ದಲ್ಲ. ಒಂದು ಸಲ ಮಲಗಿದರೆ 6 ತಿಂಗಳು ನಿದ್ದೆಯಿಂದ ಎದ್ದೇಳುತ್ತಿರಲಿಲ್ಲ. ಮತ್ತೆ ಎದ್ದರೆ ಒಂದು ದಿನ ಮಾತ್ರ ಎಚ್ಚರವಾಗಿರುತ್ತಿದ್ದ. ಪುನಃ 6 ತಿಂಗಳು ನಿದ್ದೆ ಮಾಡುತ್ತಿದ್ದ. ಹೀಗೆ ಅವನಿಗೆ ಬ್ರಹ್ಮನಿಂದಲೇ ಶಾಪವಿತ್ತು. ಅವನಿಗೆ ತನ್ನ ಶಕ್ತಿಗೆ ತಕ್ಕಂತೆ ಬಹುದೊಡ್ಡವಾದ ಹೊಟ್ಟೆ ಇತ್ತು. ಯಾವಾಗಲೂ ಹಸಿವು ಹಸಿವು ಎನ್ನುತ್ತಲೇ ಇರುತ್ತಿದ್ದ. ಒಂದೇ ಸಲಕ್ಕೆ ನೂರಾರು ಕುರಿ ಮೇಕೆಗಳನ್ನು, ಬಂಡಿಗಟ್ಟಲೆ ಅನ್ನವನ್ನು ತಿಂದು ಬಿಡುತ್ತಿದ್ದ. 1 ಲಕ್ಷ ಜನಕ್ಕೆ ಸಾಲುವ ಆಹಾರವನ್ನು ಅವನೊಬ್ಬನೇ ತಿಂದು ಮುಗಿಸುತ್ತಿದ್ದ. ಈಗ ಕುಂಭಕರ್ಣ ನಿದ್ದೆಯಲ್ಲಿದ್ದಾನೆ. ಅವನನ್ನು ಎಚ್ಚರಗೊಳಿಸುವುದು ಹೇಗೆ ಎಂದು ರಾವಣ ಚಿಂತೆ ಮಾಡುತ್ತಿದ್ದ. ಕುಂಭಕರ್ಣ ಕೆಲವು ದಿನಗಳ ಹಿಂದೆಯಷ್ಟೇ ಮಲಗಿದ್ದ. ಹಾಗಾಗಿ ಇನ್ನೂ 6 ತಿಂಗಳು ಏಳುವುದಿಲ್ಲ. ಆದರೆ ಈಗಿರುವ ಪರಿಸ್ಥಿತಿಯಲ್ಲಿ 6 ತಿಂಗಳವರೆಗೆ ಕಾಯುವಂತಿರಲಿಲ್ಲ. ಏನು ಮಾಡಬೇಕೆಂದು ದಾರಿ ತೋರದೆ ರಾವಣನು ತನ್ನ ಮಂತ್ರಿಗಳನ್ನ ಕರೆಸಿಕೊಂಡ. ಯುದ್ಧ ಘೋರವಾಗಿದೆ, ಶತ್ರುವಿನ ಕೈ ಮೇಲಾಗಿದೆ. ಈಗ ಕುಂಭಕರ್ಣನೊಬ್ಬನೇ ನಮಗೆ ಆಧಾರವಾಗಿದ್ದಾನೆ. ಅವನಿಲ್ಲದಿದ್ದರೆ ನಾವು ಯುದ್ಧದಲ್ಲಿ ಸೋಲುವುದು ಖಂಡಿತ. ಆದ್ದರಿಂದ ಏನಾದರೂ ಉಪಾಯದಿಂದ ಅವನನ್ನು ಎಬ್ಬಿಸಿ ಎಂದು ಹೇಳಿದ. ಮುಂದಿನ ವಿಡಿಯೋದಲ್ಲಿ ಕುಂಭಕರ್ಣನ ಮರಣದ ಕಥೆಯನ್ನು ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.